ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ. ಆತ್ಮೀಯ ShreeBasaveshwarajyotishya YouTube ಚಾನಲ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಕೂಡ ನನ್ನ ನಮಸ್ಕಾರಗಳು. ಪ್ರೀತಿಯ ವೀಕ್ಷಕರೇ, ಪ್ರತಿಯೊಂದು ಮನೆಯಲ್ಲೂ ಕೂಡ ಅಥವಾ ಪ್ರತಿಯೊಬ್ಬರಿಗೂ ಕೂಡ ಕಷ್ಟಗಳು ಮತ್ತು ತೊಂದರೆಗಳು ಎದುರಾಗ್ತವೆ ಅಂತ. ಯಾಕೆ ಎದುರಾಗ್ತವೆ ಅಂತಂದ್ರೆ, ಏನಾದರೂ ಒಂದು ಸಮಸ್ಯೆಗಳು ನಮ್ಮ ಮನೆಯಲ್ಲಿರ್ತವೆ ಅನ್ನುವಂಥದ್ದು. ಈಗ ನಾವು ಮಾಡುವಂಥ ಸಂಚಿಕೆ ಏನು ಅಂತಂದ್ರೆ, ವಿವಾಹ ವಿಳಂಬ ಯಾಕೆ ಆಗ್ತಾ ಇದೆ ಅನ್ನುವಂಥದ್ದಕ್ಕೆ. ಈ ವಿವಾಹ ವಿಳಂಬ ಆಗುವುದಕ್ಕೆ ಏನೆಲ್ಲ ಕಾರಣಗಳು ಬರ್ತವೆ ಅಥವಾ ಏನೆಲ್ಲ ಸಮಸ್ಯೆಗಳು ಬರ್ತವೆ, ಅದಕ್ಕೆ ಏನು ಸಣ್ಣದೊಂದು ಪರಿಹಾರ ಏನು ಅಂತಂದ್ರೆ, ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಏಕೆಂತಂದ್ರೆ ವಿವಾಹ ಕಾರಕನಾಗಿರ್ತಕ್ಕಂಥವನು ಶುಕ್ರಗ್ರಹ ಆಗಿರ್ತಾನೆ. ಈ ಶುಕ್ರಗ್ರಹ ತಮ್ಮ ಜಾತಕದಲ್ಲಿ ಸ್ವಕ್ಷೇತ್ರದಲ್ಲಿದ್ದಾನ ಅಥವಾ ಮಿತ್ರ ಕ್ಷೇತ್ರದಲ್ಲಿದ್ದಾನ ಅಥವಾ ಉಚ್ಚ ಸ್ಥಾನದಲ್ಲಿದ್ದಾನ ಅನ್ನುವಂಥದ್ದು ನಾವು ನೋಡ್ಕೊಳ್ಬೇಕು ಅಂತ. ಮೊದಲನೇದಾಗಿ ನಾವು ಮಿತ್ರ ಕ್ಷೇತ್ರದಲ್ಲಿದ್ದರೆ ಶೀಘ್ರವಾಗಿ ವಿವಾಹ ಆಗ್ತದೆ, ಅಥವಾ ಸ್ವಕ್ಷೇತ್ರದಲ್ಲಿದ್ದರೂ ಕೂಡ ಉತ್ತಮವಾಗಿ ಫಲಗಳನ್ನ ಈ ಶುಕ್ರಗ್ರಹ ಕೊಡ್ತಾನೆ ಅಂತ. ನಮ್ಮ ಮನೆಯ ನಮ್ಮ ಮಗಳ ಮದುವೆ ವಿಳಂಬ ಆಗ್ತಾ ಇದೆ, ನನ್ನ ಮಗನ ಮದುವೆ ವಿಳಂಬ ಆಗ್ತಾ ಇದೆ, ಪಕ್ಕದ ಮನೆಯವ್ರದ್ದು ಬೇಗ ಆಯಿತು, ನಮ್ಮ ಮಗಂದು ಮಾತ್ರ ಆಗ್ತಾ ಇಲ್ಲ ಸ್ವಾಮಿ, ನನ್ನ ಮಗಳದ್ದು ಮಾತ್ರ ಆಗ್ತಾ ಇಲ್ಲ ಸ್ವಾಮಿ ಅಂತಂದ್ರೆ ಆ ಶುಕ್ರಗ್ರಹ ವಿವಾಹಕ್ಕೆ ಕಾರಕನಾಗಿರ್ತಾನೆ ಅಂತ. ಒಂದೇ ಒಂದು ಸಣ್ಣ ಪರಿಹಾರ ಏನು ಅಂತಂದ್ರೆ, ಒಂದು ಶುಕ್ರವಾರ ಶುಚಿಯಾಗಿ ಒಬ್ಬರೇ ಒಂದೇ ಪ್ರದೇಶ ನೋಡಿಕೊಂಡು, ಅಥವಾ ಯಾರೂ ಇರಬಾರ್ದು ಆ ಪ್ರದೇಶದಲ್ಲಿ, ಹತ್ತಿ ಮರಕ್ಕೆ ಹೋಗಿ ಪೂಜೆಯನ್ನು ಮಾಡಿ ಒಂದು ವೈಟ್ ಹಾಳೆಯನ್ನು ತಗೊಳ್ಬೇಕು. ಒಂದು ವೈಟ್ ಹಾಳೆಯನ್ನು ತಗೊಂಡು ಅದಕ್ಕೆ ತ್ರಿಕೋಣ ಆಕಾರವಾಗಿ ತಮ್ಮ ಹೆಸರನ್ನ ಬರೀಬೇಕು. ತ್ರಿಕೋಣ ಆಕಾರದಲ್ಲಿ ಟ್ರಯಾಂಗಲ್ ಅನ್ನ ಬರ್ಕೊಳ್ಬೇಕು. ಮಧ್ಯದಲ್ಲಿ ನಿಮ್ಮ ಹೆಸರು ಮಾತ್ರ ಬರೀಬೇಕು. ನಿಮ್ಮ ಹೆಸರು, ಜನ್ಮ ಹೆಸರು ಏನಿರುತ್ತೋ ಅದನ್ನು ಬರೆದು ಅದಕ್ಕೆ ಆ ಹತ್ತಿ ಮರದ ಕೆಳಗಡೆ ಇಟ್ಬಿಟ್ಟು ಪೂಜೆಯನ್ನ ಮಾಡಿ ಎರಡು ಊದ್ಬತ್ತಿ ಸ್ವಲ್ಪ ಹೂವನ್ನ ತಗೊಂಡೋಗಿ ಅದಕ್ಕೆ ಆ ಹತ್ತಿ ಮರಕ್ಕೆ ಪೂಜೆಯನ್ನ ಮಾಡಿ. ನೀವು ಬರೆದಿರ್ತಕ್ಕಂಥ ಒಂದು ವೈಟ್ ಹಾಳೆಯಲ್ಲ ಅದ್ರ ಮೇಲೂ ಕೂಡ ಎರಡು ಹೂವನ್ನು ಇಡಿ. ಸಣ್ಣದೊಂದು ಮಂತ್ರ, ಓಂ ಶ್ರೀಂ ಹ್ರೀಂ ವಿವಾಹ ಭಾಗ್ಯಮಾರೋಗ್ಯಂ ಶ್ರೀ ಲಕ್ಷ್ಮೀ ಸರಸ್ವತಿ ಪಾರ್ವತಿ ದೇವ್ಯೈ ನಮಃ ಅಂತ. ಇನ್ನೊಂದ್ಸರಿ ಹೇಳ್ತೀನಿ, ಓಂ ಶ್ರೀಂ ಹ್ರೀಂ ವಿವಾಹ ಭಾಗ್ಯಮಾರೋಗ್ಯಂ ಲಕ್ಷ್ಮೀ ಸರಸ್ವತಿ ಪಾರ್ವತಿ ದೇವ್ಯೈ ನಮಃ ಅಂತ. ಇದನ್ನ 9 ಬಾರಿಗಳ ಕಾಲ ಆ ಮರದ ಕೆಳಗಡೆ ಪೂರ್ವ ಅಭಿಮುಖವಾಗಿ ನಿಂತುಕೊಂಡು ಅಥವಾ ಉತ್ತರ ಅಭಿಮುಖವಾಗಿ ನಿಂತುಕೊಂಡು ಅಲ್ಲಿ ಹೇಳಿದ್ದೇ ಆದಲ್ಲಿ ಅತಿ ಶೀಘ್ರವಾಗಿ 48 ದಿನಗಳ ಒಳಗಡೆ ನಿಮಗೆ ವಿವಾಹ ಭಾಗ್ಯವನ್ನ ಸಿಗ್ತದೆ ಅಂತ. ಈ ಪ್ರಯೋಗವನ್ನ ಮಾಡಿ ನೋಡಿ, ಖಂಡಿತವಾಗ್ಲೂ ಫಲವನ್ನ ಸಿಗ್ತದೆ ಅಂತ. ಯಾಕೆಂತಂದ್ರೆ ಈ ವಿವಾಹಕ್ಕೆ ಕಾರಕನಾಗಿರ್ತಕ್ಕಂಥವನು ಶುಕ್ರಗ್ರಹ ಕಾರಕನಾಗಿರ್ತಾನೆ, ಮಾಂಗಲ್ಯಕ್ಕೆ ಕಾರಕನಾಗಿರ್ತಕ್ಕಂಥವನು ಪಾರ್ವತಿ ಲಕ್ಷ್ಮೀ ಸರಸ್ವತಿ ಅಂತ. ಪಾರ್ವತಿ ಲಕ್ಷ್ಮೀ ಸರಸ್ವತಿ ಅನುಗ್ರಹವನ್ನು ಸಿಕ್ಕರೆ ಅತಿ ಬೇಗವಾಗಿ ವಿವಾಹ ಭಾಗ್ಯ ಆಗ್ತದೆ ಅಂತ ನಮ್ಮ ಪುರಾತನ ಜ್ಯೋತಿಷ್ಯದಲ್ಲೂ ಕೂಡ ಈ ರೀತಿಯಾಗಿ ಉಲ್ಲೇಖವನ್ನು ಮಾಡಿದ್ದಾರೆ. ಲಕ್ಷ್ಮೀ ಪಾರ್ವತಿ ಸರಸ್ವತಿ ಅನುಗ್ರಹವನ್ನ ಯಾವ ವಧುವರರಿಗೆ ಇರುತ್ತೋ ಅಂಥವರಿಗೆ ಅತಿ ಬೇಗವಾಗಿ ವಿವಾಹ ಭಾಗ್ಯ ಆಗ್ತದೆ ಅಂತ. ಈ ಒಂದು ಪೂಜಾ ವಿಧಾನವನ್ನ ನಾವು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇವೆ. ಎಷ್ಟು ಬಾರಿ ಪೂಜೆಯನ್ನ ಮಾಡಬೇಕು, ಈ ಮಂತ್ರವನ್ನ ಎಷ್ಟು ಬಾರಿ ಹೇಳಬೇಕು ಅನ್ನುವಂಥದ್ದು. ಈ ಮಂತ್ರವನ್ನ 9 ಬಾರಿಗಳ ಕಾಲ ಹೇಳಬೇಕು. ಆ ಮಂತ್ರದ ಸಾರಾಂಶನೂ ಕೂಡ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ. ಜೊತೆಗೆ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅನ್ನುವಂಥದ್ದು ಕೂಡ ನಾವು ಅಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ ಅಂತ. ತಾವೆಲ್ಲರೂ ಕೂಡ ನಮಸ್ಕಾರಗಳು.